ನಮಸ್ತೆ ಮಾಸ್ಟರ್ಸ್. ಬ್ರಹ್ಮಶ್ರೀ ಪಿತಾಮಹ ಪತ್ರೀಜಿಯವರ ದಿವ್ಯ ಆಶೀರ್ವಾದದೊಂದಿಗೆ ಯುವ ಶಕ್ತಿ ಪಿರಮಿಡ್ ಧ್ಯಾನ ವತಿಯಿಂದ ನನ್ನೆಲ್ಲ ಆತ್ಮ ಬಂಧುಗಳಿಗೂ ಹೃದಯಪೂರ್ವಕವಾಗಿ ವಂದಿಸುತ್ತಾ, ಮಾಸ್ಟರ್, ಧ್ಯಾನ ಸರ್ವರೋಗ ನಿವಾರಿಣಿ, ಧ್ಯಾನ ಸರ್ವಭೋಗ ಕಾರಿಣಿ, ಧ್ಯಾನ ಸಕಲ ವಿದ್ಯಾ ಪ್ರದಾಯಿನಿ. ಹಾಗಾಗಿ ಇವತ್ತು ಧ್ಯಾನವನ್ನು ಯಾವ ರೀತಿ ಮಾಡಬೇಕು ಅನ್ನೋ ವಿಧಾನವನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ಸುಖವಾಗಿ ಹಾಯಾಗಿ ಕುಳಿತುಕೊಂಡು ಪ್ರಶಾಂತವಾಗಿ ಕಣ್ಣೆರಡನ್ನು ಮುಚ್ಚಿಕೊಂಡು ಕೈ ಬೆರಳನ್ನು ಈ ಥರ ಜೋಡಿಸಿ ಉಚ್ಛ್ವಾಸ ನಿಶ್ವಾಸ, ಒಳಬರೋ ಉಸಿರು ಹೊರ ಹೋಗುವ ಉಸಿರು ತನ್ನಷ್ಟಕ್ಕೆ ತಾನೇ ಸಹಜವಾಗಿ ಉಸಿರಾಡುತ್ತಿರೋ ನಮ್ಮ ಉಚ್ಛ್ವಾಸ ನಿಶ್ವಾಸ, ಒಳಬರೋ ಉಸಿರು ಹೊರ ಹೋಗುವ ಉಸಿರನ್ನು ಗಮನಿಸಬೇಕು. ಗಮನಿಸುವ ಮೂಲಕ ನಮ್ಮ ಒಳಗಡೆ ಏನು ಬದಲಾವಣೆ ಆಗುತ್ತಿದೆ ಅನ್ನೋದನ್ನ ನಾವು ಗಮನ ಹರಿಸ್ಬೇಕು. ಧ್ಯಾನ ಮಾಡಬೇಕಾದ್ರೆ ಯಾವುದೇ ರೂಪವನ್ನು, ಗುರುಗಳನ್ನು ಊಹಿಸಬಾರದು, ಮಂತ್ರಗಳನ್ನು ಜಪಿಸಬಾರದು. ಏನೇ ಆಲೋಚನೆ ಬಂದ್ರೂ ಅದನ್ನು ಹಿಂಬಾಲಿಸದೆ ಮತ್ತೆ ಮತ್ತೆ ನಮ್ಮ ಶ್ವಾಸವನ್ನು ಗಮನಿಸಬೇಕು. ತಕ್ಷಣ ಆಲೋಚನೆ ಬರುತ್ತಿದೆ ಅಂತ ಗೊತ್ತಾದ ತಕ್ಷಣ ನಾವು ನಮ್ಮ ಮನಸ್ಸನ್ನು ಶ್ವಾಸದ ಮೇಲೆ ನಾವು ಇಡಬೇಕು. ಹಾಗಾಗಿ ಎಲ್ಲರೂ ಧ್ಯಾನವನ್ನು ಮಾಡಿ. ನಮಸ್ತೆ ಮಾಸ್ಟರ್ಸ್, thank you.